ಶಬ್ದಬಾಹುಗಳ ಅಪಮಾನ ಭಾಗ ಮೂರು. ನಂದಿ ಮತ್ತು ಗಣರ ಆಗಮನ. ಸತಿಯು ತನ್ನ ತಂದೆ ದಕ್ಷಿಣನ ಯಜ್ಞಕ್ಕೆ ತೆರಳಿದ ನಂತರ ಶಿವನು ಕೋಪದ ಜ್ವಾಲೆಯಲ್ಲಿ ಕಂಗಾಲಾಗಿ ನಿಂತ. ಅವಳಿಗೆ ತಡೆಯಲಾಗಲಿಲ್ಲ. ಅವಳ ಶುದ್ಧ ಭಕ್ತಿಗೆ ನಾನು ದಣಿದೆ, ಆದರೆ ಆ ಯಜ್ಞದಲ್ಲಿ ಅವಳಿಗೂ ನನಗೂ ಅಪಮಾನವೇ ಲಭಿಸುತ್ತಿದೆ ಎಂದು ಆತ ನರಳಿ, ತಾನು ಶಾಂತವಾಗಿದ್ದರೂ ತನ್ನ ಭಕ್ತರಿಗೆ ಅಪಮಾನವು ನಿಷ್ಪಾಪವಲ್ಲ ಎಂಬ ನಿಶ್ಚಯಕ್ಕೆ ಬಂದುಬಿಟ್ಟ. ಶಿವನು ನಂದಿಯನ್ನು ಮತ್ತು ತನ್ನ ಮಹಾಗಣಗಳನ್ನು ಯಜ್ಞಸ್ಥಳದ ಕಡೆ ಕಳುಹಿಸಿದನು. ನಂದಿ ಶಿವನ ಪ್ರಿಯ ಶಿಷ್ಯ, ಧರ್ಮದ ಪ್ರತಿರೂಪ, ಯಜ್ಞಕ್ಕೆ ಶಾಂತಿಯ ಸಂದೇಶ ಮತ್ತು ದೇವಪ್ರತಿಷ್ಠೆಯ ಧರ್ಮವನ್ನು ನೆನೆಸುವ ಉದ್ದೇಶದಿಂದ ಹೊರಟನು. ಅವನ ಜೊತೆಗೆ ಬಂದವರು ನಂದಿ, ಧರ್ಮಧ್ವಜ, ಶಿವನ ಅತ್ಯಂತ ನಿಷ್ಠಾವಂತ ಭೃಂಗಿ ಮುನಿಗಳು, ಮಹಾಕಲ್ಪ ಮುನಿಗಳು, ಪಿಶಾಚ, ಯೋಗಿ, ಕಪಾಲಿ, ಶಿಬಿರಾಧಾರರು, ವೇದಪಾರಂಗತ ಶ್ರವಣರೂಪಿಗಳು. ಇವರು ಬಂದು ದಕ್ಷಿಣನಿಗೆ ಹೇಳಿದರು, ಓ ಪ್ರಜಾಪತಿ, ನಿನ್ನ ಯಜ್ಞದಲ್ಲಿ ಸಮಸ್ತ ದೇವತೆಗಳು ಬಂದುಕೊಂಡಿದ್ದಾರೆ. ಆದರೆ ಯಥಾರ್ಥ ದೇವ, ಭಕ್ತಹಿತೈಷಿ ಶಿವನು ಮಾತ್ರ ಇಲ್ಲ. ಏಕೆ ಆ ಭಗವಂತನಿಗೆ ಆಹ್ವಾನವಿಲ್ಲ? ಅವನಿಗೆ ತೀರ್ಥ ಪ್ರದಾನ, ಹೋಮದ ಪ್ರಧಾನ ಭಾಗ ನೀಡಬೇಕು. ನಿನ್ನ ಮನುಷ್ಯಧರ್ಮದಲ್ಲಿ ದೇವತಾಧರ್ಮವಿಲ್ಲದಿದ್ದರೆ ಇದು ನಿಷ್ಫಲ ಯಜ್ಞ. ದಕ್ಷಿಣ ಮತ್ತು ಋಷಿಗಳ ತುಚ್ಛ ನಡವಳಿಕೆ. ದಕ್ಷಿಣನು ನಂದಿಯ ಮಾತುಗಳನ್ನು ಕೇಳಿ ಅವಮಾನದಿಂದ ನಕ್ಕನು. ಅವನು ಹಾಗೂ ಕೆಲ ಋಷಿಗಳು, ಇವರು ಪಿಶಾಚರಂತೆ ಕಾಣುತ್ತಾರೆ. ಇವರ ಉದ್ದ ಕೂದಲು, ಚಿತಾಭಸ್ಮ, ಕಪಾಲಮಾಲೆ, ಇದೇಕೆಂದು ಬಂದಿದ್ದಾರೆ ಎಂದು ಹಾಸ್ಯಪೂರ್ಣವಾಗಿ ವ್ಯಂಗ್ಯವಾಡಿದರು. ಒಬ್ಬ ಋಷಿಯು ನಂದಿಗೆ ಹೀಗೆ ಕೇಳಿದ, ನಿನ್ನ ಗುರುನು ಶಂಕರನು ಭಗ್ನವಾಗಿರುವವನು, ಬಟ್ಟೆಯಿಲ್ಲದವನು, ಅವನು ದೇವರಾಗಬೇಕಾ? ನಾವು ಬೃಹಸ್ಪತಿಯ ಉಪದೇಶ ಪಡೆಯುತ್ತಿದ್ದೇವೆ. ನಿನ್ನ ಶಿವನ ತತ್ವವಿಲ್ಲದ ಜಾಡ್ಯವಿಲ್ಲದ ಮಾತು ನಮ್ಮಕ್ಕೆ ಧರ್ಮವಲ್ಲ. ದಕ್ಷಿಣನು ನಂದಿಗೆ ತಿರಸ್ಕಾರದಿಂದ ಉತ್ತರಿಸಿದ, ನಿಮ್ಮ ದೇವನಿಗೆ ನಾನು ಆಹ್ವಾನ ಕೊಡುವ ಪ್ರಶ್ನೆ ಬರುವುದಿಲ್ಲ. ಅವನು ನನ್ನ ಮಗಳ ಭಾಗ್ಯವಿದ್ದರೂ ಅವನು ಧರ್ಮದ ಮೌಲ್ಯಕ್ಕೆ ಯೋಗ್ಯನಲ್ಲ. ಅವನು ನನ್ನ ಯಜ್ಞದ ಭಾಗಕ್ಕೆ ಅರ್ಹನಲ್ಲ. ಇದನ್ನು ಕೇಳಿದ ನಂದಿ ಮತ್ತು ಗಣರು ಆಕ್ರೋಶದಿಂದ ತುಂಬಿದರು. ನಂದಿ ತಕ್ಷಣವೇ ಶಾಪವಿತ್ತನು. ದಕ್ಷಿಣನೇ, ನೀನು ಅಹಂಕಾರದೊಂದಿಗೆ ಧರ್ಮವನ್ನು ಅಪಮಾನಿಸಿದೆಯೇ. ನಿನ್ನ ಯಜ್ಞ ನಾಶವಾಗುತ್ತದೆ. ನಿನ್ನ ಹೆಮ್ಮೆ ನಾಶವಾಗುತ್ತದೆ. ನಿನ್ನ ತಪಸ್ಸು ಫಲಿಸದು. ಯಜ್ಞವೇ ನಿಷ್ಫಲ. ಋಷಿಗಳೇ, ನೀವು ಶಂಕರನ ತತ್ವವನ್ನು ತಿರಸ್ಕರಿಸಿದ್ದೀರಿ. ಇನ್ನು ಮುಂದೆ ನಿನ್ನ ಪಾಠ, ವೇದ, ಜಪ ಸೌಂದರ್ಯವಿಲ್ಲದ ಪ್ರತ್ಯುತ್ತರಗಳನ್ನು ಕೊಡಲಾರದು. ನಿನ್ನ ಜ್ಞಾನದ ಘಮಂಡ ನಿನ್ನನ್ನೇ ನಾಶಮಾಡುತ್ತದೆ. ಪರಿಣಾಮ, ದೇವತೆಗಳು ತಕ್ಷಣವೇ ಯಜ್ಞ ಮಂಟಪದಿಂದ ಹೊರಟರು. ಯಜ್ಞದಲ್ಲಿ ದೋಷದ ಪ್ರಭಾವ ತಕ್ಷಣವೇ ವ್ಯಕ್ತವಾಯಿತು. ತಪಸ್ಸು ಕಡಿಮೆಯಾಗಿದೆ ಎಂಬ ಅನುಭವ ಋಷಿಗಳಿಗೆ ಉಂಟಾಯಿತು. ಸತಿಯ ಆತ್ಮತ್ಯಾಗದ ಸುದ್ದಿ ಎಲ್ಲೆಡೆ ಹರಡ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ನನ್ನು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.